9 ಬಾಡಿಗಳು ರಿಕವರಿ ಆಗಿದೆ. ಅದರಲ್ಲಿ ಈಗ ಕೊನೆಗೆ ಕೇರಳದ ಲಾರಿ ಚಾಲಕ, ನನ್ನ ಲಾರಿ ಚಾಲಕ, ಈ ಲಾರಿ ಚಾಲಕ ಅರ್ಜುನ್ ಕೇರಳದವನು. ಅವನಿಗೆ ನಮಗೆ ಈಗ ನಿನ್ನೆ ಸಿಕ್ತು. ಅವನ ಮೃತ ಶರೀರನ್ನು ಈಗ ಹಾಸ್ಪಿಟ್ಲಿಗೆ ತಗೊಂಡು ಹೋಗಿದ್ದಾರೆ. ಒಂದು ದೊಡ್ಡ ಒಂದು ಅನಾಮತೆ ಆಗಿದ್ದು, ಈ ಅನಾಮತದಲ್ಲಿ ಸ್ಟಾರ್ಟಿಂಗಲ್ಲಿ ಕೊಂಚ ಸ್ವಲ್ಪ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಎಲ್ಲರಿಗೂ ಇರುತ್ತೆ. ಯಾಕೆಂದರೆ ಒಂದು ಎಕ್ಸ್ಪೀರಿಯನ್ಸ್, ಲ್ಯಾಕ್ ಆಫ್ ಎಕ್ಸ್ಪೀರಿಯನ್ಸ್ ಇರುತ್ತೆ, ಕಮ್ಮಿ ಇರುತ್ತೆ, ಅದು ಏನು ಹೇಳೋಕ್ಕಾಗಲ್ಲ. ಈಗ ಹಿಂದಿಯಲ್ಲೂ ಒಂದು ಇದಿದೆ, ಬಡೆ ಬಡೆ ದೇಶ ಮೇ ಚೋಟಿ ಚೋಟಿ ಬಾತೆ ಹೋತೆ ಇರುತ್ತೆ. ಅದೆಲ್ಲ ಆಗತ್ತೆ, ಒಂದು ಕನ್ಫ್ಯೂಷನ್ ಆಚೆ ಕಡೆ ಈಚೆ ಕಡೆ ಎಲ್ಲ ಇರುತ್ತೆ. ಆದರೂ ನಮಗೆ ಇದರಿಂದ ಸುಮಾರು ಪಾಠಗಳನ್ನು ಕಲ್ಸಕ್ಕೆ ಎಲ್ಲರೂ ಕಲ್ತಿದ್ದಾರೆ. ದುರಂತಗಳು, ನಾವು ಭೂಮಿಯಲ್ಲಿ ಇರೋ ಟೈಮಲ್ಲಿ ದುರಂತಗಳು ಬರ್ತೇ ಬರುತ್ತೆ. ಆ ಬರೋ ಟೈಮಲ್ಲಿ, ನೆಕ್ಸ್ಟ್ ಟೈಮ್ ಬರೋ ಟೈಮಲ್ಲಿ ನಮ್ಗೆ ಏನು ಮಾಡಬೇಕು ಅಂತೇಳಿ ಒಂದು ಐಡಿಯಾ ಬರುತ್ತೆ. ಆಗಾಗಲೇ ಈ ವಿಷಯದಲ್ಲಿ ಇನ್ನೂ 2 ಜನಕ್ಕೆ ಸಿಕ್ಕದಿದೆ, ಅದರದ್ದು ಕಾರ್ಯಾಚರಣೆ ನಡೀತಾ ಇದೆ. ಸುಮಾರು ಜನ ಹೇಳಿದ್ರು ಇದು ಬರೀ ಒಂದು ಕೇರಳದಲ್ಲಿ ಇರುವ ಅರ್ಜುನಿಗೆ ಇಷ್ಟು ದುಡ್ಡು ಖರ್ಚು ಮಾಡಿ ತಗೊಂಡು ಬರ್ತಾ ಇದೆ ಅಂತೇಳಿ. ನೀವು ಈಗಲೂ ನೋಡಬೇಕು, ಈಗ ಗಂಗಾವಳಿ ಹೊಳೆಯಲ್ಲಿ ಈಗಲೂ ಕಾರ್ಯಾಚರಣೆ ನಡೀತಾ ಇದೆ. ತಪ್ಪಾನ ವಾರ್ತೆಗಳು, ಮೆಸೇಜ್ಗಳು ಯಾರು ಕಳಿಸ್ಬಾರ್ದು. ಇಲ್ಲಿ ಗೌರ್ಮೆಂಟ್ ಒಂದು ಡಿಫ್ರೆಂಟ್ ಇಲ್ಲ. ಅವ ಕೇರಳದವನು ಇರಲಿ, ತಮಿಳ್ನಾಡವನು, ಈ ದುರಂತದಲ್ಲಿ 3 ತಮಿಳ್ನಾಡು ತೀರ್ಕೊಂಡು ಹೋದರು, ಮತ್ತು ಒಂದು ಕೇರಳದವನು, ಬಾಕಿ ಕನ್ನಡದ ಎಲ್ಲರಿದ್ರು. ಈ ದುರಂತ ಬರೋ ಟೈಮಲ್ಲಿ ಯಾವ ಯಾವ ಇರ್ತಾನೆ ಅದೆಲ್ಲ ಯಾರು ನೋಡೋದಿಲ್ಲ. ಎಲ್ಲರೂ ಮನುಷ್ಯರು, ಅವರನ್ನು ಹೆಂಗಾದರೂ ಅಲ್ಲಿಂದ ಹೊರಗಡೆ ತೆಗಿಬೇಕು ಅಷ್ಟೇ. ಅದು ಕರ್ನಾಟಕ ಗೌರ್ಮೆಂಟು ಮಾಡಿದ್ದಾರೆ, ಕರ್ನಾಟಕ ಪೊಲಿಟಿಷಿಯನ್ಸು, ಒಪೋಸಿಷನ್ ಪಾರ್ಟಿ ಇರಲಿ, ಎಲ್ಲರೂ ಸೇರಿ. ಇದರಲ್ಲಿ ಒಪೋಸಿಷನ್ ಪಾರ್ಟಿಯು ನಾನು ಅವರಿಗೂ thanks ಹೇಳೋಕೆ ಮಾಡ್ತೀನಿ. ಇದರಲ್ಲಿ ಒಂದು ಪೊಲಿಟಿಕ್ಸ್ ಅವ್ರು ಮಾಡಿಲ್ಲ. ನಾರ್ಮಲಿ ಇಂಥ ಒಂದು ಟೈಮಲ್ಲಿ ಪೊಲಿಟಿಕ್ಸ್ ಮಾಡ್ತಾರೆ, ಅದೇನು ಮಾಡಿಲ್ಲ. ಎಲ್ಲರಿಗೂ ನಾನು thanks ಹೇಳ್ತಾ ಇದ್ದೀನಿ. ಇದೇ ಮಾದರಿ ಇನ್ನೂ ದುರಂತಗಳು ಇರೋ ಟೈಮಲ್ಲಿ ಜೊತೆಗೆ ಇದ್ದು ನಮ್ಮ ಇಂಥ ಪ್ರಕೃತಿ ದುರಂತಗಳನ್ನು, ಇಂಥ ಒಂದು ಬ್ಯಾಡ್ ಸಿಚುವೇಶನಿಗೆ ನಾವು ಕವರಪ್ ಮಾಡ್ಬೋದು ಎಲ್ಲರೂ ಒಟ್ಟಿಗೆ ಇದ್ದರೆ. Thank you.